ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸದ ಮಾಘ ಸ್ನಾನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜನವರಿ ಹತ್ತೊಂಬತ್ತನೇ ತಾರೀಕು ಸೋಮವಾರ, ಅಂದರೆ ಇವತ್ತಿಂದ ಮಾಘ ಮಾಸ ಶುರುವಾಗಿದೆ. ಫೆಬ್ರವರಿ ಹದಿನೇಳನೇ ತಾರೀಕು ಮಂಗಳವಾರದವರೆಗೂ ಈ ಮಾಘ ಮಾಸ ಒಂದು ತಿಂಗಳು ಇರುತ್ತೆ. ಈ ಮಾಘ ಮಾಸದಲ್ಲಿ ಮಾಘ ಸ್ನಾನನ ಮಾಡಬೇಕು. ಧಾರ್ಮಿಕವಾಗಿ ಹೇಳ್ತಾರೆ, ಈ ಮಾಘ ಮಾಸದಲ್ಲಿ ಮಾಘ ಸ್ನಾನನ ನಾವು ಮಾಡೋದ್ರಿಂದ ಶಾರೀರಿಕ ಶುದ್ಧತೆ ಅಲ್ಲದೆ ಮನಸ್ಸಿನ ಹಾಗೂ ಆತ್ಮ ಶುದ್ಧೀಕರಣನೂ ಕೂಡ ಮಾಡ್ಕೋಬಹುದು ಅಂತ. ತುಂಬಾನೇ ಮಹತ್ವ ಇದೆ ಈ ಮಾಘ ಮಾಸದ ಮಾಘ ಸ್ನಾನಕ್ಕೆ. ಯಾಕಷ್ಟೊಂದು ಮಹತ್ವ ಇದೆ ಅಂತ ಅಂದರೆ, ದೇವಾನ್ ದೇವತೆಗಳೆಲ್ಲರೂ ಕೂಡ ಭೂಲೋಕಕ್ಕೆ ಬಂದು ಈ ಮಾಘ ಮಾಸದಲ್ಲಿ ಪವಿತ್ರವಾದ ನದಿಗಳಲ್ಲಿ, ಅಂದರೆ ಗಂಗೆ, ಯಮುನೆ ಈ ರೀತಿ ಹಲವಾರು ನದಿಗಳಲ್ಲಿ ಸ್ನಾನನ ಮಾಡಿ ಅಲ್ಲೇ ಅದೃಶ್ಯರಾಗಿರ್ತಾರೆ ಅಂತ ಪುರಾಣಗಳು ತಿಳಿಸುತ್ತೆ. ಈ ಒಂದು ಮಾಘ ಮಾಸದಲ್ಲಿ ನಾವು ಸಂಗಮ ಆಗುವಂತಹ ನದಿಗಳಿಗೆ ಹೋಗಿ ಸ್ನಾನನ ಮಾಡೋದ್ರಿಂದ ಪಾಪ ವಿಮೋಚನೆನ ಮಾಡ್ಕೋಬಹುದು. ಅಷ್ಟು ಮಾತ್ರ ಅಲ್ಲ, ಪದ್ಮ ಪುರಾಣಗಳಲ್ಲಿ ತಿಳಿಸ್ತಾರೆ, ನಾವು ನದಿಗಳಿಗೆ ಹೋಗಿ ಮಾಘ ಮಾಸದಲ್ಲಿ ಮಾಘ ಸ್ನಾನನ ಮಾಡೋದ್ರಿಂದ ರಾಜಸೂಯ ಯಾಗನ ಮಾಡಿದಾಗ ಭಗವಂತನಿಂದ ಎಷ್ಟು ಅನುಗ್ರಹ ಮತ್ತು ಫಲನ ಪಡ್ಕೊಳ್ತೀವೋ ಅಷ್ಟೇ ಅನುಗ್ರಹ ಮತ್ತು ಫಲನ ನಾವು ರಾಜಸೂಯ ಯಾಗನ ಮಾಡದೆ ಮಾಘ ಮಾಸದ ಮಾಘ ಸ್ನಾನನ ಮಾಡೋದ್ರಿಂದ ಪಡ್ಕೋಬಹುದು. ಬಹಳನೇ ವಿಶೇಷತೆ ಇದೆ, ಮಹತ್ವ ಇದೆ ಈ ಮಾಘ ಮಾಸದ ಮಾಘ ಸ್ನಾನಕ್ಕೆ. ಹಾಗಾಗಿ ಪ್ರತಿಯೊಬ್ಬರು ಈ ಮಾಘ ಮಾಸದಲ್ಲಿ ಅಂದರೆ ಜನವರಿ ಹತ್ತೊಂಬತ್ತನೇ ತಾರೀಕು ಸೋಮವಾರ, ಅಂದರೆ ಇವತ್ತು ಶುರುವಾಗಿ ಇನ್ನು ಒಂದು ತಿಂಗಳವರೆಗೂ ಮಾಘ ಮಾಸ ಇರುತ್ತಲ್ವ, ಪ್ರತಿನಿತ್ಯ ನದಿ ಸಂಗಮಗಳಿಗೆ ಹೋಗಿ ಮಾಘ ಸ್ನಾನನ ಮಾಡೋದಕ್ಕೆ ಆಗದೇ ಇದ್ದರೂ ಪರವಾಗಿಲ್ಲ, ಈ ಒಂದು ತಿಂಗಳವರೆಗೂ ಇರುವಂತಹ ಸಮಯದಲ್ಲಿ ಒಂದು ದಿನನಾದರೂ ನೀವು ನದಿ ಸಂಗಮಗಳಿಗೆ ಹೋಗಿ ಮಾಘ ಸ್ನಾನನ ಮಾಡಿ ಪಾಪ ವಿಮೋಚನೆನ ಮಾಡ್ಕೊಳ್ಳೋದ್ರ ಜೊತೆಗೆ ಮಾಘ ಸ್ನಾನನ ಆದಷ್ಟು ಬೆಳಗಿನ ಜಾವ ನಾಲ್ಕೂವರೆಯಿಂದ ಐದೂವರೆ ಒಳಗಡೆನೆ ಮಾಡಿ ಭಗವಂತನ ಆರಾಧನೆನ ಮಾಡೋದ್ರಿಂದ ಭಗವಂತನಿಂದ ಅಂದರೆ ಮಹಾವಿಷ್ಣುವಿನಿಂದ ಹೆಚ್ಚಿನ ಅನುಗ್ರಹ ಮತ್ತು ಆಶೀರ್ವಾದನ ಪಡ್ಕೋಬಹುದು ನೀವುಗಳು. ಯಾವುದೂ ಕೂಡ ಅಸಾಧ್ಯ ಅಲ್ಲ, ನಾವು ಮನ್ಸು ಮಾಡಬೇಕಷ್ಟೆ. ಮನ್ಸು ಮಾಡಿ raghavendraswamyವ್ರ ಹತ್ರ ನಮಗೆ ಅವಕಾಶ ಮಾಡಿಕೊಡಿ ಮಾಘ ಸ್ನಾನನ ಮಾಡೋದಕ್ಕೆ ಅಂತ ನೀವು ಕೇಳಿಕೊಂಡು ಒಂದು ತಿಂಗಳವರೆಗೆ ಇರುವಂತಹ ಈ ಮಾಘ ಮಾಸದಲ್ಲಿ ಯಾವತ್ತಾದರೂ ಒಂದು ದಿನ ನದಿ ಸಂಗಮಗಳಿಗೆ ಆದಷ್ಟು ಬೆಳಗಿನ ಜಾವದಲ್ಲೇ ಹೋಗಿ ಮಾಘ ಸ್ನಾನನ ಮಾಡಿ ಅಲ್ಲೇ ಭಗವಂತನ ಆರಾಧನೆನ ಮಾಡಿ ನಿಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಂದ ನೀವು ಮುಕ್ತಿನ ಹೊಂದು ಪಾಪಕರ್ಮಗಳಿಂದ ಮುಕ್ತಿನ ಹೊಂದಬಹುದು. ಭಗವಂತನ ಅನುಗ್ರಹ ಮತ್ತು ಭಗವಂತನ ಕೃಪೆಗೆ ಪಾತ್ರರಾಗ್ತೀರಾ. ಪ್ರತಿನಿತ್ಯ ಮನೇಲಿ ಈ ಮಾಘ ಮಾಸದಲ್ಲಿ ಬೆಳಗಿನ ಜಾವನೆ ಅಂದರೆ ಆಲ್ರೆಡಿ ಹೇಳಿರೋ ಹಾಗೆ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ನೀವು ಮಾಘ ಸ್ನಾನನ ಮಾಡಿ ಭಗವಂತನ ಆರಾಧನೆನ ಮಾಡಬೇಕು. ಮನೇಲಿ ಕೂಡ ತಣ್ಣೀರು ಸ್ನಾನನೇ ಮಾಡಬೇಕು. ತಣ್ಣೀರು ಸ್ನಾನ ಮಾಡೋದ್ರಿಂದ ನಿಮಗೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ತಣ್ಣೀರು ಸ್ನಾನ ಮಾಡೋದಕ್ಕೆ ಹೇಳ್ತಿದ್ದಾರೆ ಇವರು ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಹೆಲ್ತ್ ಇಶ್ಯೂಸ್ ಇರೋರು ಹೋಗಿ ಮಾಡಬೇಡಿ. ಯಾವತ್ತಾದರೂ ಒಂದು ದಿನ ನದಿ ಸಂಗಮಗಳಿಗೆ ಹೋಗ್ಬಿಟ್ಟು ಮಾಘ ಸ್ನಾನನ ಮಾಡಿ ನಿಮಗೆ ಆರೋಗ್ಯನ ಭಗವಂತ ಕರುಣಿಸ್ತಾನೆ. ಯಾರಿಗೆಲ್ಲ ಸಾಧ್ಯ ಆಗುತ್ತೆ ಪ್ರತಿನಿತ್ಯ ಬೆಳಗಿನ ಜಾವ ಎದ್ದು ತಣ್ಣೀರು ಸ್ನಾನನ ಮಾಡಿ ಭಗವಂತನ ಆರಾಧನೆನ ಮಾಡೋದಕ್ಕೆ, ಅಂಥವರು ಪ್ರತಿನಿತ್ಯ ಒಂದು ತಿಂಗಳವರೆಗೂ ನಿಮಗೆ ಭಗವಂತನ ಆಶೀರ್ವಾದ ಸಿಗುತ್ತೆ, ಅನುಗ್ರಹ ಸಿಗುತ್ತೆ, ಭಗವಂತನ ಆರಾಧನೆನ ಮಾಡ್ಬೋದು ಸಾಧ್ಯ ಆಗುವಂಥವ್ರು. ಸಾಧ್ಯ ಆಗಲ್ಲ ಅನ್ನೋರು ಈ ಒಂದು ತಿಂಗಳವರೆಗೆ ಇರುವಂತಹ ಮಾಘ ಮಾಸದಲ್ಲಿ ಕನಿಷ್ಠ ಪಕ್ಷ ಒಂದು ದಿನನಾದರೂ ನದಿ ಸಂಗಮಗಳಿಗೆ ಹೋಗಿ ಮಾಘ ಸ್ನಾನನ ಮಾಡಿ ಭಗವಂತನ ಆರಾಧನೆನ ಮಾಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಿಮ್ಮಿಂದ ದೂರ ಮಾಡ್ಕೊಳ್ಳಿ. ಈ ಮಾಘ ಮಾಸದಲ್ಲಿ ದಾನ ಧರ್ಮಗಳಿಗೆ ವಿಶೇಷವಾದ ಫಲ ಇದೆ. ಅನ್ನದಾನ ಮಾಡ್ಬೋದು, ಮತ್ತು ನೀವು ವಸ್ತ್ರದಾನ ಮಾಡ್ಬೋದು, ಎಳ್ಳನ್ನು ನೀವು ದಾನ ಮಾಡ್ಬೋದು. ಇನ್ನು ಈ ಮಾಘ ಮಾಸದಲ್ಲಿ ಬರುವಂತಹ ವಿಶೇಷವಾದ ದಿನಗಳು ಯಾವುದು ಅಂತ ತಿಳ್ಕೊಳ್ಳೋದಾದರೆ, ಮೊದಲು ವಸಂತ ಪಂಚಮಿ ಬರುತ್ತೆ, ನೆಕ್ಸ್ಟು ರಥಸಪ್ತಮಿ ಬರುತ್ತೆ, ಅದರ ನೆಕ್ಸ್ಟು ಭೀಷ್ಮಾಷ್ಟಮಿ ಬರುತ್ತೆ. ಭೀಷ್ಮಾಷ್ಟಮಿ ಅಂತ ಅಂದರೆ ಭೀಷ್ಮಾಚಾರ್ಯರಿಗೆ ಒಂದು ಇಚ್ಛಾಮರಣ ಹೊಂದುವಂತಹ ಶಕ್ತಿ ಇರುತ್ತೆ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ವೈಕುಂಠ ಏಕಾದಶಿ ಬರೋವರೆಗೂ ವೆಯ್ಟ್ ಮಾಡಿ ಅವ್ರಿಗೆ ಯುದ್ಧದಲ್ಲಿ ಗಾಯಗಳೆಲ್ಲ ಆಗಿದ್ರೂ ಕೂಡ ವೈಕುಂಠ ಏಕಾದಶಿ ಬಂದಾಗ ಅವರು ಇಚ್ಛಾಮರಣನ ಹೊಂದ್ತಾರೆ. ಯಾಕಂತ ಅಂದರೆ ಆ ದಿನ ಸತ್ತಾಗ ಸೀದಾ ಸ್ವರ್ಗಕ್ಕೆ ಹೋಗ್ಬೋದು ಅನ್ನೋ ಕಾರಣದಿಂದ ಅವರು ಇಚ್ಛಾಮರಣನ ಹೊಂದಿರ್ತಾರೆ. ಅದ್ರ ನೆಕ್ಸ್ಟು ಮಾರ್ಗ ಪೂರ್ಣಿಮೆ ಬರುತ್ತೆ. ಇಷ್ಟು ದಿನಗಳಲ್ಲಿ ಅಂದರೆ ಒಂದು ತಿಂಗಳು ಇರುವಂತಹ ಈ ಮಾಘ ಮಾಸದಲ್ಲಿ ಕನಿಷ್ಠ ಪಕ್ಷ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ದಿನನಾದರೂ ಹೋಗಿ ನದಿ ಸಂಗಮಗಳಲ್ಲಿ ಮಾಘ ಸ್ನಾನನ ಮಾಡಿ ಭಗವಂತನ ಆರಾಧನೆನ ಮಾಡಿ ಯಥಾಶಕ್ತಿ. ಹಾಗೆ ಶ್ರೀಮದ್ ಭಾಗವತದ ಅರವತ್ತು ಸಂದೇಶಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅವರ ಹದಿನಾಲ್ಕನೇ ಸಂದೇಶದಲ್ಲಿ ಇಡೀ ಮನುಕುಲಕ್ಕೆ ಯಾವ ಸಂದೇಶನ ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ್ಗೆ ಹೇಳ್ತಾರೆ, ನೋಡು ಅರ್ಜುನ, ಪ್ರತಿಯೊಬ್ಬ ಮನುಷ್ಯ ಮೂರು ಗುಣಗಳಿಂದ ಅಂದರೆ ರಜೋಗುಣ, ಸತ್ವಗುಣ, ತಮೋಗುಣಗಳಿಂದ ರೂಪಿತನಾಗಿರ್ತಾನೆ. ಆದ್ರಿಂದ ಯಾರೂ ಒಳ್ಳೆಯವರು ಅಲ್ಲ, ಯಾರೂ ಕೆಟ್ಟವರು ಅಲ್ಲ. ಎಲ್ಲ ಮನುಷ್ಯರಲ್ಲೂ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಅಂದರೆ ಎರಡೂ ಕೂಡ ಗುಣಗಳು ಇರುತ್ತೆ, ಒಳ್ಳೆ ಗುಣ ಕೆಟ್ಟ ಗುಣ ಅನ್ನೋದು. ನೀವು ಬಯಸಿದ್ರೆ ತುಂಬ ಒಳ್ಳೆ ವ್ಯಕ್ತಿಯಪ್ಪ, ಈ ವ್ಯಕ್ತಿನ ಬಿಟ್ಟು ನಾನು ಒಳ್ಳೆ ವ್ಯಕ್ತಿ ಅಂತ ಯಾವ ವ್ಯಕ್ತಿನೂ ನೋಡಿಲ್ಲ ಅಂತ ಅಂದ್ಕೊಳ್ಳೋರಲ್ಲೂ ಕೂಡ ನೀವು ಬಯಸಿದ್ರೆ ಕೆಟ್ಟ ಗುಣಗಳನ್ನ ನೋಡ್ಬೋದು. ಹಾಗೆ ನೀವು ಬಯಸಿದ್ರೆ ತುಂಬ ಕೆಟ್ಟ ವ್ಯಕ್ತಿಯಪ್ಪ, ಲೈಫಲ್ಲಿ ಈ ವ್ಯಕ್ತಿನ ಇನ್ನೊಮ್ಮೆ ನಾವು ನೋಡಬಾರ್ದು, ನಾನು ನೋಡಿರೋಷ್ಟು ವ್ಯಕ್ತಿಗಳಲ್ಲಿ ಈ ವ್ಯಕ್ತಿನೇ ಕೆಟ್ಟ ವ್ಯಕ್ತಿ ಅಂತ ಅಂದ್ಕೊಳ್ಳೋರಲ್ಲೂ ಕೂಡ ನೀವು ಒಳ್ಳೆ ಗುಣಗಳನ್ನ ಕಾಣ್ಬೋದು. ಹಾಗಾಗಿ ನಿಮ್ಮ ಜೀವನದಲ್ಲಿ ಇರುವ ಕೆಲವೊಂದು ನ್ಯೂನ್ಯತೆಗಳಿಂದ ಮುಂದುವರಿಯಲು ಸಾಧ್ಯ ಆಗ್ತಿಲ್ಲ ಅಂತ ಭಾವಿಸ್ಬೇಡಿ. ಹಾಗೇನಾದರೂ ನೀವು ಭಾವಿಸಿದ್ದೇ ಆದರೆ ಅದು ನಿಮ್ಮ ದೊಡ್ಡ ತಪ್ಪು ಮತ್ತು ತಪ್ಪು ತಿಳುವಳಿಕೆ. ಜೊತೆಗೆ ಜನರ ಮಾತಿಗೆ ನೀವು ಗಮನ ಕೊಡಬೇಡಿ. ಯಾಕಂತ ಅಂದರೆ ಇತ್ತೀಚಿನ ದಿನಗಳಲ್ಲಿ ಜನರು ಇತರರನ್ನು ನೋಡುವ ದೃಷ್ಟಿಕೋನ ಬೇರೆ ಆಗಿರುತ್ತೆ. ಅವ್ರು ಯಾವಾಗಲೂ ಬೇರೆಯವರ ನ್ಯೂನ್ಯತೆಗಳನ್ನೇ ನೋಡ್ತಿರ್ತಾರೆ. ಜೊತೆಗೆ ತಮ್ಮಲ್ಲಿ ಮಾತ್ರ ಒಳ್ಳೆ ಗುಣಗಳಿದೆ, ಬೇರೆಯವರಲ್ಲಿ ಬರೀ ನ್ಯೂನ್ಯತೆಗಳಿದೆ ಅಂತ ನೋಡ್ತಿರ್ತಾರೆ. ಸೊ ಅಂತಹ ವಿಚಾರಗಳಿಗೆ, ಅಂತಹ ವಿಷಯಗಳಿಗೆ ಗಮನನ ಕೊಡದೆ ನೀವು ನಿಮ್ಮಲ್ಲಿರುವ ಕೆಲವೊಂದು ನ್ಯೂನ್ಯತೆಗಳನ್ನ ಸರಿಪಡಿಸ್ಕೊಂಡು ನಿಮ್ಮನ್ನ ನೀವು ಉತ್ತಮರನ್ನಾಗಿ ಮಾಡ್ಕೋಬೇಕು. ಯಾರ ಟೀಕೆ ಮಾತುಗಳಿಗೂ ಕೂಡ ನೀವು ಗಮನ ಕೊಡದೆ ನಿಮ್ಮ ನಿಯಂತ್ರಣದಲ್ಲಿರುವಂತಹ, ನಿಮ್ಮಿಂದ ಸಾಧ್ಯ ಆಗುವಂತಹ ಕೆಲಸಗಳ ಕಡೆ ಗಮನ ಕೊಟ್ಟು ಉತ್ತಮ ವ್ಯಕ್ತಿಗಳಾಗಿ, ಹಾಗೆ ನಿಮ್ಮ ನಿಯಂತ್ರಣದಲ್ಲಿ ಇಲ್ಲದೆ ಇರುವಂತಹ ವಿಚಾರಗಳ ಬಗ್ಗೆ ಚಿಂತಿಸಬೇಡಿ. ನಿಮ್ಮನ್ನ ನೀವು ಉತ್ತಮ ವ್ಯಕ್ತಿಯಾಗಿ ರೂಪಿಸ್ಕೊಳ್ಳಿ. ಈ ಶಿಕ್ಷಣದಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಿದ್ದಾರೆ. ಅಂದ್ರೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಿದ್ದಾರೆ, ಮನುಷ್ಯ ಮೂರು ಗುಣಗಳಿಂದ ರೂಪಿತನಾಗಿರ್ತಾನೆ. ರಜೋಗುಣ, ತಮೋಗುಣ, ಸತ್ವಗುಣ ಅನ್ನೋದು ಎಲ್ಲರಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಯಾವ ಒಬ್ಬ ಮನುಷ್ಯ ಕೂಡ ತುಂಬ ಒಳ್ಳೆ ವ್ಯಕ್ತಿ ಅಲ್ಲ, ಯಾರೊಬ್ಬ ಮನುಷ್ಯ ಕೂಡ ತುಂಬ ಕೆಟ್ಟ ವ್ಯಕ್ತಿ ಅಲ್ಲ. ನೀವೇನಾದ್ರೂ ಮನ್ಸ್ಪಟ್ರೆ ತುಂಬ ಒಳ್ಳೆ ವ್ಯಕ್ತಿ ಅಂತ ಅನ್ಕೊಂಡಿರೋರಲ್ಲೂ ಕೂಡ ಕೆಟ್ಟದನ್ನ ಕಾಣ್ಬೋದು. ಹಾಗೆ ನೀವೇನಾದ್ರೂ ಮನ್ಸ್ಪಟ್ರೆ ತುಂಬ ಕೆಟ್ಟ ವ್ಯಕ್ತಿ ಅನ್ಕೊಂಡವರಲ್ಲೂ ಕೂಡ ಒಳ್ಳೆದನ್ನ ಕಾಣ್ಬೋದು. ಹಾಗಾಗಿ ನೀವು ನಿಮ್ಮಲ್ಲಿರುವಂತಹ ನ್ಯೂನ್ಯತೆಗಳು ಮತ್ತೆ ದೌರ್ಬಲ್ಯತೆಗಳ ಒಪ್ಕೊಂಡು ಬೇರೆಯವರ ಟೀಕೆಗಳಿಗೆ ಗಮನ ಕೊಡದೆ ನಿಮ್ಮನ್ನ ನೀವು ಉತ್ತಮರನ್ನಾಗಿ ಮಾಡ್ಕೋಬೇಕು. ಉತ್ತಮರನ್ನಾಗಿ ಮಾಡಿಕೊಂಡು ನಿಮ್ಮ ನಿಯಂತ್ರಣದಲ್ಲಿ ಇರುವಂತಹ ಹಾಗೆ ನಿಮ್ಮಿಂದ ಸಾಧ್ಯ ಆಗುವಂತಹ ಕೆಲಸಗಳ ಕಡೆ ಗಮನನ ಕೊಟ್ಟು ನಿಮ್ಮನ್ನ ನೀವು ಉತ್ತಮರಾದ ವ್ಯಕ್ತಿಗಳಲ್ಲಿ ಒಬ್ಬರನ್ನಾಗಿ ಮಾಡ್ಕೊಳ್ಳಿ. ಯಾರಾದರೂ ಟೀಕೆ ಮಾತುಗಳನ್ನ ಆಡ್ತಿದ್ರೆ ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ ಮತ್ತು ಅದ್ರ ಕಡೆ ಗಮನ ಕೂಡ ಕೊಡಬೇಡಿ. ಯಾಕಂತ ಅಂದರೆ ಅವರು ನೋಡುವಂತಹ ದೃಷ್ಟಿಕೋನನೇ ಬೇರೆ ಇರುತ್ತೆ. ಒಳ್ಳೆಯವರಲ್ಲೂ ಕೂಡ ಕೆಟ್ಟದನ್ನು ಕಾಣ್ತಾರೆ, ಕೆಟ್ಟವರಲ್ಲೂ ಕೂಡ ಒಳ್ಳೆಯದನ್ನು ಕಾಣ್ತಾರೆ. ಹಾಗಾಗಿ ಅದ್ಯಾವುದನ್ನು ಕೂಡ ನೀವು ಗಮನದಲ್ಲಿಟ್ಟುಕೊಳ್ಳದೆ ನಿಮ್ಮಿಂದ ಯಾವ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಂತಹ ಕೆಲಸಗಳನ್ನ ಮಾಡಿ ಉತ್ತಮ ವ್ಯಕ್ತಿ ಅಂತ ಅನ್ನಿಸ್ಕೊಳ್ಳಿ ಅನ್ನೋದನ್ನು ಶ್ರೀಕೃಷ್ಣ ಪರಮಾತ್ಮ ಈ ಒಂದು ಸಂದೇಶದಲ್ಲಿ ತಿಳಿಸಿದ್ದಾರೆ. ಹಾಗೆ ಶ್ರೀಮದ್ ಭಾಗವತದ ಹದಿನೈದನೇ ಸಂದೇಶದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಆಂತರಿಕವಾಗಿ ಸಂತೋಷವಾಗಿರುವಂತಹ ವ್ಯಕ್ತಿ ಜೀವನದಲ್ಲೇ ಯಶಸ್ವಿ ವ್ಯಕ್ತಿ ಅಂತ ಹೇಳಿ ಪರಿಗಣಿಸಲ್ಪಡ್ತಾರೆ. ಅಂದರೆ ಯಾವ ವ್ಯಕ್ತಿ ಆಂತರಿಕವಾಗಿ ಸಂತೋಷವಾಗಿರ್ತಾನೋ, ನೆಮ್ಮದಿಯಾಗಿರ್ತಾನೋ ಇದ್ದಿದ್ರಲ್ಲಿ ಅಂಥ ವ್ಯಕ್ತಿನ ಸಕ್ಸಸ್ಫುಲ್ ಪರ್ಸನ್ ಅಂತ ಹೇಳ್ತಾರೆ ಶ್ರೀಕೃಷ್ಣ ಪರಮಾತ್ಮ. ತುಂಬ ಸಲ ತುಂಬ ಜನ ಹೊರಗಿನಿಂದ ಸಂತೋಷವಾಗಿದ್ದೀವಿ ಅಂತ ಕಾಣಿಸ್ತಾರೆ, ಆದರೆ ಅವರ ಅಂತರಂಗದಲ್ಲಿ ಸಂತೋಷ ಅನ್ನೋದು ಇರಲ್ಲ. ತುಂಬ ಜನ ಅಂದ್ಕೊಳ್ತಾರೆ ಭೌತಿಕವಾದ ಸಂಪನ್ಮೂಲಗಳು ಇದ್ದಾಗ ನಮ್ಮಲ್ಲಿ ಸಂತೋಷ ಅನ್ನೋದಿರುತ್ತೆ, ನೆಮ್ಮದಿ ಅನ್ನೋದಿರುತ್ತೆ ಅಂತ ಅಂದ್ಕೊಂಡು ಭೌತಿಕವಾದ ಸಂಪನ್ಮೂಲಗಳನ್ನ ಪಡ್ಕೊಳ್ಳೋದ್ರ ಕಡೆ ಗಮನನ ಕೊಡ್ತಾರೆ, ಅದನ್ನೇ ಪಡ್ಕೊಳ್ಳೋದಕ್ಕೂ ಕೂಡ ಪ್ರಯತ್ನನ ಪಡ್ತಾರೆ. ಆದರೆ ಭೌತಿಕವಾದ ಸಂಪನ್ಮೂಲಗಳಿಂದ ಯಾವುದೇ ರೀತಿಯಾದ ಸಂತೋಷ ಮತ್ತು ನೆಮ್ಮದಿ ಅನ್ನೋದು ಸಿಗಲ್ಲ. ನೆಮ್ಮದಿ ಮತ್ತು ಸಂತೋಷ ಅನ್ನೋದು ಸಿಗಬೇಕು ಆಂತರಿಕವಾಗಿ ಅಂತ ಅಂದರೆ ನಾವು ಆಧ್ಯಾತ್ಮಿಕವಾದ ದಾರಿಲಿ ಹೋಗಬೇಕು, ಭಗವಂತನಲ್ಲಿ ಭಕ್ತಿನ ಮಾಡಬೇಕು. ಭಗವಂತನಲ್ಲಿ ಭಕ್ತಿನ ಮಾಡಿಕೊಂಡು ಆಧ್ಯಾತ್ಮಿಕವಾದ ದಾರಿಲಿ ಹೋದಾಗ ಭೌತಿಕವಾದ ಸಂಪನ್ಮೂಲಗಳು ಇಲ್ಲದೆ ಇದ್ರೂ ಕೂಡ ಅಂತರಂಗದಿಂದ ನಾವು ಯಾವಾಗಲೂ ಕೂಡ ಸದಾ ಸಂತೋಷವಾಗಿರ್ತೀವಿ ಮತ್ತು ನೆಮ್ಮದಿಯಿಂದ ಇರ್ತೀವಿ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಿದ್ದಾರೆ. ಹಾಗಾಗಿ ಆದಷ್ಟು ಭೌತಿಕವಾದ ಸಂಪನ್ಮೂಲಗಳಿದ್ರೇನೆ ನಾವು ಸಂತೋಷವಾಗಿರೋದು, ಅದನ್ನು ಪಡ್ಕೋಬೇಕು, ಅದರಿಂದ ನಮಗೆ ನೆಮ್ಮದಿ ಸಿಗುತ್ತೆ ಅನ್ನೋದನ್ನು ಬಿಟ್ಟು ಆಧ್ಯಾತ್ಮಿಕವಾದ ದಾರಿಲಿ ಹೋಗಿ ಭಗವಂತನಲ್ಲಿ ಭಕ್ತಿನ ಮಾಡಿ ಅಂತ ಎಲ್ರಿಗೂ ಇಡೀ ಮನುಕುಲಕ್ಕೆ ಶ್ರೀಕೃಷ್ಣ ಪರಮಾತ್ಮ ತಿಳಿಸ್ತಿದ್ದಾರೆ. ಈ ಸಂದೇಶ ಎಷ್ಟು ಸತ್ಯ ಅಂತ ಅಂದರೆ ಎಷ್ಟೋ ಬಾರಿ ಎಷ್ಟೋ ಜನ ಅಂದ್ಕೊಳ್ತಾರೆ ನಮ್ಮ ಹತ್ರ ಕಾರ್ ಇದ್ರೆ ನೆಮ್ಮದಿಯಾಗಿರ್ತೀವಿ, ಕಾರ್ ಇದ್ರೆ ಸಂತೋಷವಾಗಿರ್ತೀವಿ ಅಂತ. ಆದರೆ ಅದೆಲ್ಲವೂ ಇದ್ರೂ ಕೂಡ ಹೊರನೋಟಕ್ಕಷ್ಟೇ ತುಂಬ ಹ್ಯಾಪಿಯೆಸ್ಟ್ ಪರ್ಸನ್ ಥರ ಕಾಣಿಸ್ತಿರ್ತಾರೆ. ಆದರೆ ಇನ್ನರ್ ಅಂದರೆ ಆಂತರಿಕವಾಗಿ ಅಂತರಂಗದಿಂದ ಅವರು ಕಷ್ಟದಲ್ಲೇ ಇರ್ತಾರೆ, ನೆಮ್ಮದಿ ಅನ್ನೋದಿರಲ್ಲ, ಸಂತೋಷ ಅನ್ನೋದಿರಲ್ಲ. ಅದೇ ನೀವು ಭಗವಂತನಲ್ಲಿ ಭಕ್ತಿನ ಮಾಡಿದಾಗ, ಭಗವಂತನಲ್ಲಿ ಭಕ್ತಿನ ಕಂಡಾಗ ನಿಮ್ಮಲ್ಲಿ ಯಾವ ವಸ್ತುಗಳಿದ್ರೆ ನಾವು ಸಂತೋಷವಾಗಿರ್ತೀವಿ, ನೆಮ್ಮದಿಯಿಂದ ಇರ್ತೀವಿ ಅಂತ ಅಂದ್ಕೊಳ್ತೀವೋ ಅದು ಯಾವುದಿಲ್ಲದೆ ಇದ್ರೂ ಕೂಡ ಬರೀ ಭಗವಂತನ ನಾಮಸ್ಮರಣೆನ ಮಾಡಿದಾಗ ನಿಮ್ಮ ಅಂತರಂಗದಲ್ಲಿ ಸಂತೋಷ ಮತ್ತು ನೆಮ್ಮದಿ ಅನ್ನೋದು ಹೆಚ್ಚುತ್ತೆ. ನನಗಂತೂ ಈ ಅನುಭವ ತುಂಬ ಸಲ ಆಗಿದೆ. ರಾಘವೇಂದ್ರ ಸ್ವಾಮಿಯವರು ನನ್ನ ಬದುಕಿಗೆ ಬರೋದಕ್ಕೂ ಮುಂಚೆ ನಾನು ಅಂದ್ಕೊಳ್ತಿದ್ದೆ, ಮನೆ ಅಂದಮೇಲೆ ಇಂಥ ವಸ್ತು ಇದ್ರೇ ನಮಗೆ ಒಂದು ಸ್ಟೇಟಸ್ಸು, ಇದರಿಂದ ನಾವು ನೆಮ್ಮದಿಯಾಗಿರ್ತೀವಿ, ಹ್ಯಾಪಿಯಾಗಿರ್ತೀವಿ ಅಂತ ಅಂದ್ಕೊಳ್ತಿದ್ದೆ. ಲೈಕ್ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತ ಅಂದರೆ ಒಂದು ಡಬಲ್ ಡೋರ್ ಫ್ರಿಡ್ಜ್ ಇದ್ರೇ ನಾವು ಹ್ಯಾಪಿಯಾಗಿರ್ತೀವಿ ಮತ್ತು ಸಂತೋಷದಿಂದ ಇರ್ತೀವಿ, ನೆಮ್ಮದಿ ಅನ್ನೋದಿರುತ್ತೆ ನಮಗೆ, ಪ್ರೆಸ್ಟೀಜ್ ಅನ್ನೋದಿರುತ್ತೆ ಈ ಸೊಸೈಟಿಲಿ ಅಂತ ಎಲ್ಲ ಅಂದ್ಕೊಳ್ತಿದ್ದೆ. ಆದರೆ ರಾಘವೇಂದ್ರ ಸ್ವಾಮಿಯವರು ಬಂದ ಮೇಲೆ ನಿಜವಾಗ್ಲೂ ಈ ಒಂದು ಸಂದೇಶ ಎಷ್ಟು ಚೆನ್ನಾಗಿ ನನಗೆ ಅರ್ಥ ಆಯಿತು ಅಂತ ಅಂದರೆ, ಏನಿಲ್ಲದೆ ಇದ್ರೂ ಕೂಡ ನಾವು ಆಂತರಿಕವಾಗಿ ಹ್ಯಾಪಿಯಾಗಿರ್ಬೋದು ಭಗವಂತನಲ್ಲಿ ಭಕ್ತಿ ಅನ್ನೋದನ್ನು ಮಾಡಿದಾಗ. ಎನಿ ಟೈಮ್ ಬರೀ ಅವ್ರ ನಾಮಸ್ಮರಣೆನ ಮಾಡಿದ್ರೆ ಸಾಕು, ನಮ್ಮಲ್ಲಿ ಖುಷಿ ಅನ್ನೋದಿರುತ್ತೆ. ಏನು ಇಲ್ಲದೆ ಇದ್ರೂ ಬದುಕ್ಬಹುದಪ್ಪ ಅನ್ನೋದನ್ನು ರಾಘವೇಂದ್ರ ಸ್ವಾಮಿಯವರು ನನಗೆ ತೋರಿಸ್ಕೊಟ್ರು ಮತ್ತು ತಿಳಿಸ್ಕೊಟ್ರು. ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಭಗವಂತನಲ್ಲಿ ಮತ್ತು ರಾಘವೇಂದ್ರ ಸ್ವಾಮಿಯವರಲ್ಲಿ ಭಕ್ತಿ ಅನ್ನೋದನ್ನು ಬೆಳೆಸ್ಕೊಳ್ಳಿ. ಭಕ್ತಿ ಅನ್ನೋದನ್ನು ಬೆಳೆಸ್ಕೊಂಡಾಗ ಎಲ್ಲವೂ ಕೂಡ ಎನಿ ಟೈಮ್ ಏನಿದ್ರು ಏನಿಲ್ಲದೆ ಇದ್ರೂ ಸಂತೋಷವಾಗಿರ್ತೀರ. ಸಂತೋಷವಾಗಿ ಇರೋ ಹಾಗೆ ಭಗವಂತ ನಿಮ್ಮನ್ನು ಅವನ ಹೃದಯದಲ್ಲಿ ಇಟ್ಕೊಂಡು ಕಾಪಾಡ್ತಾನೆ. ಭಕ್ತಿ ಅನ್ನೋದನ್ನು ಬೆಳೆಸ್ಕೊಂಡಾಗ ಈ ರೀತಿಯಾದ ಪರಿವರ್ತನೆನ ನೀವು ನೋಡ್ಬೋದು ಮತ್ತೆ ಕಾಣ್ಬೋದು. ಇವಾಗ ಸುಮ್ಮನೆ ನಾನು ವಿಡಿಯೋದಲ್ಲಿ ಹೇಳಿದ್ರೆ ಹೌದಾ ಇರ್ಬೋದೋ ಇಲ್ಲದೆ ಇರ್ಬೋದೋ ಅಂತ ನಿಮ್ಗೆ ಅನ್ಸುತ್ತೆ. ಆದರೆ ನೀವೇ ಸ್ವತಃ ಭಗವಂತನಲ್ಲಿ ಭಕ್ತಿ ಅನ್ನೋದನ್ನ ಬೆಳೆಸ್ಕೊಂಡಾಗ ಜೀವನ ಸಾರ್ಥಕ ಆಗೋ ರೀತಿ ಬದುಕೋದನ್ನ ನೀವು ಕೂಡ ಕಲಿತೀರಾ ಮತ್ತೆ ಬದುಕುವಂತಹ ರೀತಿನೂ ಕೂಡ ನೀವು ತಿಳ್ಕೊಳ್ತೀರಾ. ಆಗ ನಾವು ಹುಟ್ಟಿದ್ದು ಸಾರ್ಥಕ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ. ಪ್ರತಿನಿತ್ಯ ಕೇವಲ ಹತ್ತೇ ಹತ್ತು ನಿಮಿಷ ಬೆಳಗಿನ ಸಮಯ ನೀವು ರಾಘವೇಂದ್ರ ಸ್ವಾಮಿಯವರಿಗೆ ಸಮಯನ ಕೊಡಿ, ಇಲ್ಲ ನಿಮ್ಮ ಇಷ್ಟ ದೇವರಿಗೆ ಸಮಯನ ಕೊಡಿ, ಇಲ್ಲ ನಿಮ್ಮ ಮನೆ ದೇವ್ರಿಗೆ ಸಮಯನ ಕೊಟ್ಟು ಅವ್ರ ಮುಂದೆ ಪದ್ಮಾಸನದಲ್ಲಿ ಕೂತ್ಕೊಂಡು ಯಾವ ಮಂತ್ರ ಬರದೇ ಇದ್ರೂ ಪರವಾಗಿಲ್ಲ, ಯಾವ ಶ್ಲೋಕಗಳು ಬರದೇ ಇದ್ರೂ ಪರವಾಗಿಲ್ಲ, ನೀವು ಭಗವಂತನ ದೃಷ್ಟಿ ಇಟ್ಟು ನೋಡ್ತಾ ಅಥವಾ ನಮ್ಮ ರಾಘವೇಂದ್ರ ಸ್ವಾಮಿಯವ್ರನ್ನ ದೃಷ್ಟಿ ಇಟ್ಟು ನೋಡ್ತಾ ನಿಮ್ಮ ಇಷ್ಟಗಳನ್ನೇ ಆಗಲಿ ಕಷ್ಟಗಳನ್ನೇ ಆಗಲಿ ಮಾತಾಡಿ. ಮೊದಲು ಮೊದಲು ಅನ್ಸುತ್ತೆ ಆ ಹತ್ತು ನಿಮಿಷ ಹೇಗೆ ಕೂತ್ಕೊಳ್ಳೋದು ಭಗವಂತನ ಮುಂದೆ, ಕೂರ ಮನಸ್ಸೇ ಬರಲ್ಲ. ಪ್ರಯತ್ನ ಪಟ್ಟು ಕೂತಾಗ ಏನು ಮಾತಾಡೋದು ಅಂತ ಅನ್ಸುತ್ತೆ, ಟೈಮ್ ಎಷ್ಟೊತ್ತಿಗಾಗುತ್ತೆ ಅಂತ ಅನ್ಸುತ್ತೆ. ಆದರೆ ದಿನ ಕಳೀತಾ ಕಳೀತಾ ನೀವು ಇದೇ ರೀತಿ ಅಭ್ಯಾಸನ ಮಾಡಿದಾಗ ಭಗವಂತನಿಗೆ ತುಂಬ ಹತ್ರ ಆಗ್ತೀರ. ಎಷ್ಟು ಸಮಯ ಇದ್ರೂ ಸಾಕಾಗಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಭಗವಂತನಲ್ಲಿ ಭಕ್ತಿ ಅನ್ನೋದನ್ನ ಬೆಳೆಸ್ಕೊಳ್ತೀರಾ. ಹಾಗೆ ಭಗವಂತ ಕೂಡ ನಿಮಗೆ ಭಕ್ತಿ ಅನ್ನೋದನ್ನ ಕೊಡ್ತಾನೆ. ಭಗವಂತ ಭಕ್ತಿ ಕೊಟ್ಟಾಗ ಭಗವಂತನಿಗೆ ನೀವು ಹತ್ರ ಆದಾಗ ಭಗವಂತನ ಹೃದಯದಲ್ಲಿ ನೀವು ನೆಲೆಸ್ತೀರಾ. ಆಗ ನಿಮ್ಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬರ್ದೇ ಇರೋ ಹಾಗೆ ಭಗವಂತ ನಿಮ್ಮನ್ನ ಕಾಪಾಡ್ತಾರೆ ಅವರ ಹೃದಯದಲ್ಲಿಟ್ಕೊಂಡು. ನಿಮ್ಮ ಜೀವನನ ಬರೀ ಭೌತಿಕವಾದ ಸಂಪನ್ಮೂಲಗಳಿಂದನೇ ನಾವು ಸಂತೋಷವಾಗಿರ್ತೀವಿ, ನೆಮ್ಮದಿಯಾಗಿರ್ತೀವಿ ಅಂತ ಅಂದ್ಕೊಳ್ಳದೆ ಆಧ್ಯಾತ್ಮಿಕ ದಾರಿಲಿ ಭಗವಂತನಲ್ಲಿ ಭಕ್ತಿ ಮಾಡ್ತಾ ಸಾಗಿ. ಆಗ ಆಂತರಿಕವಾಗಿ ಅಂದರೆ ಅಂತರಂಗದಿಂದ ನೀವು ಕೂಡ ಎನಿ ಟೈಮ್ ಸಂತೋಷದಿಂದ ಮತ್ತು ನೆಮ್ಮದಿಯಿಂದ ಇರ್ತೀರಾ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಏನು ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.